ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಂತ್ರನಿಂದ ರಾಮನ ವೃತ್ತಾಂತವನ್ನು ತಿಳಿದು ಕೌಸಲ್ಯೆಯು ಪ್ರಲಾಪಿಸಿದುದು, ಸುಮಂತ್ರನು ಅವಳನ್ನು ಸಮಾಧಾನಪಡಿಸಿದುದು ಎಂಬ ಅರವತ್ತನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಕೌಸಲ್ಯೆಯು ಭೂತ ಮೆಟ್ಟಿದವಳಂತೆ ನಡುಗುತ್ತಾ ಬಾರಿ ಬಾರಿಗೂ ಪ್ರಜ್ಞೆ ತಪ್ಪಿ ಭೂಮಿಯಲ್ಲಿ ಬೀಳುತ್ತಾ ಮೆಲ್ಲಗೆ ಚೇತರಿಸಿಕೊಂಡು ಸುಮಂತ್ರನನ್ನು ನೋಡಿ, ಎಲೈ ಸೂತನೇ, ಈಗಲೇ ನನ್ನನ್ನು ಸೀತಾರಾಮ ಲಕ್ಷ್ಮಣರಿರುವ ಸ್ಥಳಕ್ಕೆ ಕರೆದುಕೊಂಡು ಹೋಗು. ಅವರನ್ನು ಬಿಟ್ಟು ನಾನು ಕ್ಷಣ ಮಾತ್ರವೂ ಇರಲಾರನು. ನೀನು ತಂದಿರುವ ರಥವನ್ನು ಹಾಗೆಯೇ ಇತ್ತಲಾಗಿ ತಿರುಗಿಸು. ನನ್ನನ್ನು ದಂಡಕಾರಣ್ಯದಲ್ಲಿ ಬಿಟ್ಟು ಬಾ. ಹಾಗಿಲ್ಲದಿದ್ದರೆ ಇತ್ತಲಾಗಿ ನಾನು ಯಮಪುರಿಗೆ ಹೋಗಬೇಕಾಗಿರುವುದು ಎಂದಳು. ಧಾರೆ ಧಾರೆಯಾಗಿ ಕಣ್ಣೀರು ಸುರಿಸಿ ಹೀಗೆ ಗದ್ಗದ ಸ್ವರದಿಂದ ಗೋಳಿಡುತ್ತಿರುವ ಆಕೆಯನ್ನು ಸುಮಂತ್ರನು ವಿನಯದಿಂದ ಕೈಮುಗಿದು ಸಮಾಧಾನಪಡಿಸುತ್ತಾ, ಎಲೆ ದೇವಿ, ಇದೇನು ಹೀಗೆ ದುಃಖಿಸುವೆ? ಈ ಮೋಹವನ್ನು ಕಳವಳವನ್ನು ಬಿಡು, ದುಃಖಿಸಬೇಡ. ರಾಮನು ಕಾಡಿನಲ್ಲಿದ್ದರೂ ಆತನಿಗೆ ಯಾವುದೊಂದು ಕಷ್ಟವೂ ಇಲ್ಲವು. ಲಕ್ಷ್ಮಣನು ಧರ್ಮಜ್ಞನಾದುದರಿಂದ ರಾಮನ ಪಾದ ಶುಶ್ರೂಷೆಯನ್ನು ಮಾಡುತ್ತಿರುವನು. ಆ ಲಕ್ಷ್ಮಣನು ಧರ್ಮಜ್ಞನಾದುದರಿಂದ ರಾಮನ ಪಾದ ಶುಶ್ರೂಷೆಯೇ ತನಗೆ ಪರಲೋಕ ಸಾಧನೆ ಎಂದು ತಿಳಿದು ಜಿತೇಂದ್ರಿಯನಾಗಿ ಎಡಬಿಡದೆ ಅದನ್ನು ನಡೆಸುತ್ತಿರುವನು. ನಿರ್ಜನವಾದ ವನದಲ್ಲಿಯೂ ಸೀತೆಯು ಮನೆಯಲ್ಲಿ ಇರುವಂತೆಯೇ ಸುಖದಿಂದ ಇರುವಳು. ವನವಾಸ ದುಃಖವೆಂಬುದೇ ಆಕೆಗೆ ಸ್ವಲ್ಪವಾದರೂ ಸಂಭವಿಸದು. ಆಕೆಯು ವನವಾಸವನ್ನು ಅನುಭವಿಸುವುದಕ್ಕೆ ಶಕ್ತಳೆಂದೇ ನನಗೆ ತೋರಿರುವುದು. ನಿರ್ಜನವಾದ ಆ ವನ ಪ್ರದೇಶಗಳಲ್ಲಿಯೂ ಕೂಡ ಆ ಸೀತೆಯು ಉದ್ಯಾನವನದಲ್ಲಿ ಇರುವಂತೆಯೇ ವಿನೋದದಿಂದ ಇರುವಳು. ಪೂರ್ಣ ಚಂದ್ರನಿಗೆ ಸಮಾನವಾದ ಮುಖವುಳ್ಳ ಆಕೆಯು ರಾಮನಲ್ಲಿಯೇ ನೆಟ್ಟ ಮನಸ್ಸುಳ್ಳವಳಾಗಿರುವುದರಿಂದ ಜನಶೂನ್ಯವಾದ ಅಡವಿಯಲ್ಲಿಯೂ ಮುಗ್ಧೆಯಾದ ಬಾಲಿಕೆಯಂತೆ ಕಷ್ಟವೆಂಬುದನ್ನೇ ತಿಳಿಯದೆ ಕ್ರೀಡಿಸುತ್ತಿರುವಳು. ಆಕೆಯ ಮನಸ್ಸೆಲ್ಲವೂ ಆತನಲ್ಲಿಯೇ, ಅಂದರೆ ಶ್ರೀರಾಮನಲ್ಲಿಯೇ ನೆಟ್ಟು ಹೋಗಿರುವುದು. ಪ್ರಾಣವು ಆತನಲ್ಲಿಯೇ ಅಡಗಿರುವುದು. ರಾಮನಿಲ್ಲದಿದ್ದರೆ ಈ ಅಯೋಧ್ಯೆಯೂ ಕೂಡ ಆ ಸೀತೆಗೆ ಅರಣ್ಯಪ್ರಾಯವಾಗುವುದು. ಅವರು ಪ್ರಯಾಣ ಮಾಡುತ್ತಿರುವಾಗ ದಾರಿಯಲ್ಲಿ ಸೀತೆಯು ಅಲ್ಲಲ್ಲಿ ಕಾಣುವ ಗ್ರಾಮಗಳನ್ನು, ಪಟ್ಟಣಗಳನ್ನು, ನದಿ ಪ್ರವಾಹಗಳನ್ನು, ನಾನಾವಿಧ ವೃಕ್ಷಗಳನ್ನು ನೋಡಿ ಅವುಗಳ ವಿಷಯವನ್ನು ಕುರಿತು ರಾಮನನ್ನಾಗಲಿ ಲಕ್ಷ್ಮಣನನ್ನಾಗಲಿ ವಿಚಾರಿಸುತ್ತಿರುವಳು.
ಅವರಿಂದ ಅವುಗಳಲ್ಲಿ ಒಂದೊಂದರ ಹೆಸರನ್ನು ಕೇಳಿ ತಿಳಿಯುತ್ತಿರುವಳು. ಮುಖ್ಯವಾಗಿ ಆಕೆಗೆ ಸ್ವಲ್ಪವೂ ಶ್ರಮ ತೋರದಂತೆ ರಾಮ ಲಕ್ಷ್ಮಣರಿಬ್ಬರು ಅವಳನ್ನು ವಿನೋದಪಡಿಸುತ್ತಾ ಕರೆದುಕೊಂಡು ಹೋಗುವರು. ಎಲೆ ದೇವಿ, ಆದರೆ ನಾನು ಇತ್ತಲಾಗಿ ಹೊರಡುವುದಕ್ಕೆ ಸ್ವಲ್ಪ ಮೊದಲು ಸೀತೆಯು ಯಾವುದೋ ಒಂದು ಮಾತನ್ನು ಮಾತ್ರ ಹೇಳಿದುದಾಗಿ ನನಗೆ ಈಗಲೂ ಜ್ಞಾಪಕದಲ್ಲಿ ಇರುವುದು. ಆಕೆಯು ಎಂದಿಗೂ ಹಾಗೆ ಹೇಳತಕ್ಕವಳಲ್ಲವಾ ಹೇಳತಕ್ಕವಳು ಅಲ್ಲದಿದ್ದರೂ ಕೈಕೇಯಿಯ ವಿಷಯವಾಗಿ ಥಟ್ಟನೆ ಅದೊಂದು ಮಾತನ್ನು ಮಾತ್ರ ಹೇಳಿಬಿಟ್ಟಳು. ಏನು ಹೇಳಿದಳು ಎಂಬುದು ನನಗೆ ಈಗ ಚೆನ್ನಾಗಿ ಸ್ಮರಣೆಗೆ ಬರಲಿಲ್ಲ ಎಂದು ಸುಮಂತ್ರನು ಸೀತೆಯು ಪ್ರಮಾದವಶದಿಂದ ಹೇಳಿದ ಆ ಮಾತನ್ನು ಇಲ್ಲಿ ವ್ಯಕ್ತವಾಗಿ ಹೇಳಿಬಿಟ್ಟರೆ ವೃದ್ಧರಾದ ಕೌಸಲ್ಯ ದಶರಥರು ತಮ್ಮ ಪ್ರಾಣದಲ್ಲಿಯೇ ಸಂಪೂರ್ಣವಾದ ನಿರಾಶೆಯನ್ನು ಹೊಂದಿ ಬಿಡುವರೆಂದು ತಿಳಿದು ಅದನ್ನು ಹಾಗೆಯೇ ಮರೆಸಿಬಿಟ್ಟನು. ಕೌಸಲ್ಯೆಯ ಮನಸ್ಸಿಗೆ ಸಮಾಧಾನಕರವಾದ ಮಾತುಗಳನ್ನೇ ಆಡಬೇಕೆಂದೆಣಿಸಿ ಪುನಃ ಕೌಸಲ್ಯೆಯನ್ನು ಕುರಿತು, ಸೀತೆಯು ಬಹುದೂರದವರೆಗೆ ಕಾಲು ನಡೆಯಿಂದಲೇ ಪ್ರಯಾಣ ಮಾಡಿದರು. ಎಷ್ಟೇ ಬಿರುಗಾಳಿಯು ಬೀಸುತ್ತಿದ್ದರು, ಹುಲಿ ಕರಡಿಗಳು ಮೊದಲಾದ ಎಷ್ಟೇ ಕ್ರೂರ ಮೃಗಗಳು ಕಣ್ಣಿಗೆ ಬಿದ್ದರು, ಎಷ್ಟೇ ಬಿಸಿಲು ಕಾಯುತ್ತಿದ್ದರು, ಚಂದ್ರ ಕಿರಣದಂತೆ ನೇತ್ರಾನಂದಕರವಾದ ಆಕೆಯ ದೇಹ ಕಾಂತಿಯು ಸ್ವಲ್ಪವಾದರೂ ಕುಂದುವುದಿಲ್ಲ. ಅರಳಿದ ಕಮಲದಂತೆಯೂ ಪೂರ್ಣ ಚಂದ್ರನಂತೆಯೂ ಪ್ರಕಾಶಿಸುತ್ತಿರುವ ಆಕೆಯ ಮುಖವು ಸ್ವಲ್ಪವಾದರೂ ಕಳೆಗುಂದುವುದಿಲ್ಲ. ಸ್ವಾಭಾವಿಕವಾಗಿಯೇ ಅರಗಿನ ರಸದಿಂದ ಲೇಪಿಸಲ್ಪಟ್ಟಂತೆ ಕೆಂಪಾಗಿರುವ ಆಕೆಯ ಪಾದಗಳು ಈಗ ರಾಜಯೋಗ್ಯವಾದ ಅಲಂಕಾರ ಸಂಸ್ಕಾರಗಳೊಂದು ಇಲ್ಲದಿದ್ದರೂ ತಮ್ಮ ನಿಜ ಸೌಂದರ್ಯವನ್ನು ಬಿಡದೆ ಕಮಲಗಳಂತೆಯೇ ಶೋಭಿಸುತ್ತಿರುವವು. ಆ ಸೀತೆಯು ಕಾಡಿನಲ್ಲಿ ನಡೆಯುತ್ತಿರುವಾಗಲೂ ಆಭರಣಗಳಲ್ಲಿ ಆಸೆಯನ್ನು ಬಿಡದೆ ಕಾಲಂದುಗೆ ಮೊದಲಾದವುಗಳನ್ನು ಧರಿಸಿ ಅವುಗಳಿಂದ ಘಲ ಘಲ ಧ್ವನಿಯುಂಟಾಗುವಂತೆ ಜಗ್ಗಿಸುತ್ತಾ ವಿಲಾಸದಿಂದಲೇ ನಡೆಯುವಳು. ರಾಮನ ಭುಜಗಳನ್ನು ಅವಲಂಬಿಸಿ ವಿಲಾಸದಿಂದ ನಡೆಯುತ್ತಿರುವ ಆಕೆಯು ಕಾಡಿನಲ್ಲಿ ಆನೆಗಳು, ಹುಲಿಗಳು, ಸಿಂಹಗಳು ಮೊದಲಾದ ಎಷ್ಟೇ ಕ್ರೂರ ಮೃಗಗಳು ಎದುರಿಗೆ ಬಂದರು ಅವುಗಳನ್ನು ನೋಡಿ ಸ್ವಲ್ಪವಾದರೂ ಅಂಜುವುದಿಲ್ಲ. ಎಲೆ ಕೌಸಲ್ಯೆ, ಆದುದರಿಂದ ಅವರ ವಿಷಯವಾಗಿ ನೀನು ಸ್ವಲ್ಪವೂ ಚಿಂತಿಸಬೇಕಾದುದಿಲ್ಲ. ನಿಮಗಾಗಿ ಅವರು ದುಃಖಿಸುವುದಿಲ್ಲ. ರಾಜನಿಗಾಗಿಯೂ ನೀನು ಚಿಂತಿಸಬೇಕಾದುದಿಲ್ಲ. ಪಿತೃವಚನ ಪಾಲನ ರೂಪವಾದ ಈ ರಾಮನ ಚರಿತ್ರವು ಲೋಕದಲ್ಲಿ ಅಚಂದ್ರಾರ್ಕ ಸ್ಥಾಯಿಯಾಗಿ ಎಲ್ಲರಿಗೂ ಶಾಶ್ವತವಾದ ಕೀರ್ತಿಯನ್ನು ತರುವುದು. ಆ ಕಾರಣದಿಂದಾಗಿ ಶ್ರೀರಾಮನ ಕುರಿತು ಕೂಡ ನೀನು ಚಿಂತಿಸಬೇಕಾದುದಿಲ್ಲ.
ಆದುದರಿಂದ ಇಲ್ಲಿ ಒಬ್ಬರಿಗಾಗಿ ಒಬ್ಬರು ದುಃಖಿಸಬೇಕಾದುದೇ ಇಲ್ಲವು. ಅವರು ಅಲ್ಲಿ ಕಷ್ಟವೆಂಬುದನ್ನೇ ಎಣಿಸದೆ ಸಂತುಷ್ಟ ಚಿತ್ತರಾಗಿ ಮಹರ್ಷಿಗಳ ಮಾರ್ಗವನ್ನು ಅನುಸರಿಸಿ ಫಲಮೂಲಾದಿಗಳನ್ನು ತಿನ್ನುತ್ತಾ ಪಿತೃವಚನ ಪರಿಪಾಲನವೆಂಬ ಸರ್ವೋತ್ತಮವಾದ ವ್ರತವನ್ನು ನಡೆಸುತ್ತಿರುವರು ಎಂದನು. ಹೀಗೆ ಸುಮಂತ್ರನು ಕಾಲೋಚಿತವಾದ ಮಾತುಗಳಿಂದ ಕೌಸಲ್ಯೆಯನ್ನು ಅನೇಕ ವಿಧದಲ್ಲಿ ಸಮಾಧಾನ ಮಾಡಿ ತಡೆದರು. ಪುತ್ರ ಶೋಕದಿಂದ ಕಂದಿದ ಆಕೆಯ ಸಂಕಟವನ್ನು ಆಕೆಯು ಸಂಕಟವನ್ನು ತಡೆಯಲಾರದೆ ಅಪ್ಪ, ಮಗು, ರಾಮ ಎಂದು ಎಡಬಿಡದೆ ಪ್ರಲಾಪಿಸುತ್ತಲೇ ಇದ್ದಳು. ಇಲ್ಲಿಗೆ ಅರವತ್ತನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.